ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ರೋಣೂರು ಕ್ರಾಸ್ ಬಳಿ ಇರುವ ವಿಷನ್ ಇಂಡಿಯಾ ಪದವಿ ಪೂರ್ವ ಕಾಲೇಜಿನಲ್ಲಿ ಸುದ್ದಿಗೋಷ್ಠಿ. ಕಾಲೇಜು ವ್ಯವಸ್ಥಾಪಕರು ಡಾಕ್ಟರ್ ಕವಿತಾ ಎಂಎಸ್ ಮಾತನಾಡಿ, ವಿಷನ್ ಇಂಡಿಯಾ ಪದವಿ ಪೂರ್ವ ಕಾಲೇಜು ವಿಜ್ಞಾನ ವಿಭಾಗದಲ್ಲಿ 100% ಹಾಗೂ ವಾಣಿಜ್ಯ ವಿಭಾಗದಲ್ಲಿ 98% ಫಲಿತಾಂಶ ಪಡೆದಿರುತ್ತದೆ. ದ್ವಿತೀಯ ಪಿಯುಸಿ ವಿಜ್ಞಾನ ವಿಭಾಗದಲ್ಲಿ ಭೂಮಿಕಾ ಕೆಎನ್ 581, 96.83% ಅಂಕಗಳು ಪಡೆದು ಕಾಲೇಜಿನಲ್ಲಿ ಪ್ರಥಮ ಸ್ಥಾನ ಮತ್ತು ವಾಣಿಜ್ಯ ವಿಭಾಗದಲ್ಲಿ ಅರ್ಜುನ್ ಸುಲ್ತಾನ ಅನ್ಸಾರಿಯ 577, 96.16% ಅಂಕಗಳನ್ನು ಪಡೆದು ಪ್ರಥಮ ಸ್ಥಾನಗಳನ್ನು ಅಲಂಕರಿಸಿರುತ್ತಾರೆ. ವಿಷನ್ ಇಂಡಿಯಾ ಪದವಿ ಪೂರ್ವ ಕಾಲೇಜು ವಿಜ್ಞಾನ ವಿಭಾಗದಲ್ಲಿ 100% ಹಾಗೂ ವಾಣಿಜ್ಯ ವಿಭಾಗದಲ್ಲಿ 98% ಫಲಿತಾಂಶ ಪಡೆದಿರುತ್ತದೆ. ದ್ವಿತೀಯ ಪಿಯುಸಿ ಪ್ರಥಮ ಸ್ಥಾನ ಹಾಗೂ ದ್ವಿತೀಯ ಸ್ಥಾನಗಳನ್ನು ಪಡೆದ ವಿದ್ಯಾರ್ಥಿನಿಯರಿಗೆ ಸನ್ಮಾನ ಮಾಡಲಾಯಿತು. ಇದಕ್ಕೆ ಸಹಕರಿಸಿದ ಎಲ್ಲ ಸಹ ಶಿಕ್ಷಕರಿಗೂ ಹಾಗೂ ಮುಖ್ಯೋಪಾಧ್ಯಾಯರಿಗೆ ಅಭಿನಂದನೆಗಳನ್ನು ತಿಳಿಸಿದರು. ಪ್ರಥಮ ಸ್ಥಾನ ಪಡೆದ ವಿದ್ಯಾರ್ಥಿನಿಯರು ಮಾತನಾಡಿ, ನಾವು ಉತ್ತಮ ಫಲಿತಾಂಶ ಗಳಿಸಲು ಸಹಕಾರ ನೀಡಿದಂತಹ ಶಿಕ್ಷಕರಿಗೂ ಹಾಗೂ ಪೋಷಕರಿಗೂ ಧನ್ಯವಾದಗಳು ತಿಳಿಸುವುದಾಗಿ ಹೇಳಿದರು.
9 ಗಂಟೆಯಲ್ಲಿ ಕೂಡ ವ್ಯಾನುಗಳನ್ನು ಓಡಿಸ್ತಾ ಅವ್ರ ಮನೆಗಳಿದ್ರು, ಮಕ್ಕಳಿದ್ರು, ನಮಗೋಸ್ಕರ ಎಷ್ಟೋ ಕಷ್ಟಪಟ್ಟಿದ್ದಾರೆ ಸರ್. ನಮಗಿಂಥ ಒಳ್ಳೆ ಇನ್ಸ್ಟಿಟ್ಯೂಟನ್ನು ಕೊಟ್ಟಿದ್ದಕ್ಕೆ ಚೇರ್ಮನ್ ಸರ್ ಆಗಿರೋ ವೇಣುಗೋಪಾಲ್ ಸರ್ಗೆ, ಸೆಕ್ರೆಟ್ರಿ ಮ್ಯಾಮ್ ಆಗಿರೋ ಕವಿತಾ ಮಿಸ್ಗೆ ನಾವು ಇವತ್ತು ಗ್ರೇಟ್ಫುಲ್ ಆಗಿ ಇರ್ತೀವಿ. Thank you sir.
ವಿಷನ್ ಇಂಡಿಯಾ ಪದವಿ ಪೂರ್ವ ಕಾಲೇಜಿನ ವಿಜ್ಞಾನ ವಿಭಾಗದಲ್ಲಿ 100% ಹಾಗೂ ವಾಣಿಜ್ಯ ವಿಭಾಗದಲ್ಲಿ 98% ಫಲಿತಾಂಶ ಪಡೆದಿದ್ದೇವೆ. ಭೂಮಿಕಾ ಕೆಎನ್ 581 ಅಂಕಗಳನ್ನು ಪಡೆದಿದ್ದಾರೆ ಹಾಗೂ ಪ್ರಥಮ ಸ್ಥಾನ ಬಂದಿದ್ದಾರೆ. ಎರಡನೇ ಸ್ಥಾನದಲ್ಲಿ ಅನುಶ್ರೀ ಎನ್ 579 ಅಂಕ ಹಾಗೂ ಕಾವ್ಯಶ್ರೀ ಎಸ್ 579 ಅಂಕ ದ್ವಿತೀಯ ಸ್ಥಾನದಲ್ಲಿ ಇವರಿಬ್ಬರು ಬಂದಿದ್ದಾರೆ. ಪುಷ್ಪ ಎಸ್ ಎಸ್ 578 ಅಂಕಗಳನ್ನು ಪಡೆದಿದ್ದಾರೆ. ಇವರು ಮೂರನೇ ಸ್ಥಾನದಲ್ಲಿದ್ದಾರೆ. ಅದೇ ತರ ವಾಣಿಜ್ಯ ವಿಭಾಗದಲ್ಲಿ ಅರ್ಜುಮನ್ ಸುಲ್ತಾನ ಅನ್ಸಾರಿಯಾ 577 ಅಂಕಗಳನ್ನು ಪಡೆದಿದ್ದಾರೆ, ಪ್ರಥಮ ಸ್ಥಾನದಲ್ಲಿದ್ದಾರೆ. ಗಣೇಶ್ ಟಿಆರ್ 572 ಅಂಕ ಪಡೆದಿದ್ದಾರೆ ಹಾಗೂ ಜೈನಬ್ ತಾಜ್ 571 ಅಂಕವನ್ನು ಪಡೆದು ತೃತೀಯ ಸ್ಥಾನದಲ್ಲಿದ್ದಾರೆ. ಒಟ್ಟು ವಿಜ್ಞಾನ ವಿಭಾಗದಲ್ಲಿ 77 ಜನ ವಿದ್ಯಾರ್ಥಿಗಳು ಹಾಜರಾಗಿದ್ದರು ಪರೀಕ್ಷೆಗೆ. ಅದರಲ್ಲಿ 35 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಅಲ್ಲಿ ತೇರ್ಗಡೆಗೊಂಡಿದ್ದಾರೆ ಹಾಗೂ 39 ವಿದ್ಯಾರ್ಥಿಗಳು ಉನ್ನತ ಶ್ರೇಣಿ ಹಾಗೂ ಮೂರು ವಿದ್ಯಾರ್ಥಿಗಳು ದ್ವಿತೀಯ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿದ್ದಾರೆ. ಅದೇ ತರ ವಾಣಿಜ್ಯ ವಿಭಾಗದಲ್ಲಿ 43 ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದು, 17 ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿ ಹಾಗೂ 21 ವಿದ್ಯಾರ್ಥಿಗಳು ಉನ್ನತ ಶ್ರೇಣಿ ಪಡೆದಿದ್ದಾರೆ. ಹಾಗೆ ಸುಮಾರು ಜನಕ್ಕೆ 100 out of 100 marks ಬಂದಿದೆ. ನಮ್ಮ ಕಂಪ್ಯೂಟರ್ ಸೈನ್ಸ್ ಸಬ್ಜೆಕ್ಟ್ ಅಲ್ಲಿ 14 ಜನಕ್ಕೆ 100 ಔಟ್ ಆಫ್ 100 ಬಂದಿದೆ. ಮ್ಯಾಥಮೆಟಿಕ್ಸ್ ಅಲ್ಲಿ ನಾಲ್ಕು ಜನಕ್ಕೆ ಬಂದಿದೆ 100 ಔಟ್ ಆಫ್ 100. ಬಯಾಲಜಿಯಲ್ಲಿ ಮೂರು ಜನಕ್ಕೆ ಹಾಗೂ ಬಿಸ್ನೆಸ್ ಸ್ಟಡೀಸ್ ಅಲ್ಲಿ ಒಬ್ಬರಿಗೆ 100 ಔಟ್ ಆಫ್ 100 ಬಂದಿದೆ.